ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ. ಮಾಜಿ ನಗರಸಭೆ ಸದಸ್ಯರಾದ ವಿಶ್ವಾಸರ್ಹ ನಮ್ಮ ಎಲ್ಲ ಗಣ್ಯರಿಗೂ ನಮ್ಮ ನಿಮ್ಮ.
ಆಫ್ ಆಲು ಡೆಮೋ ಬಿಲ್ಡಿಂಗ್ ಆದಂಗೆ ನಮ್ಗೆ ಆಗಿಲ್ಲ ಸರ್. ಯಾಕೆಂದರೆ ಅವರಿಗೆ 2-2 ಸಾವಿರ ಟ್ಯಾಂಕ್ ಹಾಕಿದ್ದಾರೆ, ಮೂರು ಮೂರು ಟ್ಯಾಂಕ್ ಇದೆ 6,000. ನಮಗೆ ಒಂದೊಂದು ಸಾವಿರ ಮೂರು ಟ್ಯಾಂಕ್ ಹಾಕಿದ್ದಾರೆ, ನಮ್ಗೆ ನೀರು ಸಾಲಲ್ಲ. 24 ಮನೆಯವ್ರು ಬಂದರೆ ಸಾಲಲ್ಲ ಒಂದು. ಎರಡನೇದು ಕಸದ ಸಮಸ್ಯೆ ಭಾರಿ ಹೆಚ್ಚಿದೆ ಸರ್. ಕಸ ಎಲ್ಲೆಲ್ಲಿ ಬೇಕಾಗ್ತಾ ಇದ್ದೀವಿ, ನೊಣ ಸೊಳ್ಳೆ ಭಾರಿ ಆಗ್ತಾಯಿದೆ, ಅದೊಂದು ಸಮಸ್ಯೆ. ನಾವೇ ಇಲ್ಲೆಲ್ಲ ಸದಸ್ಯರು ಸೇರಿ ಸುಡ್ತಾ ಇದ್ದೀವಿ ಸದ್ಯಕ್ಕೆ, ಬೆಂಕಿ ಹಾಕಿ ಮಳೇಲಿ ಸುಡೋಕ್ಕಾಗಲ್ಲ. ಎರಡನೇದು ಬಸ್ಸು ಒಂದಿಲ್ಲ ಸರ್. ಗೋವಿಂದಪುರಕ್ಕೆ ಇದಕ್ಕೆ ಪುರದಾಳಿಗೆ ಹೋಗ್ತಾ ಇದೆ ಗೌರ್ಮೆಂಟ್ ಬಸ್ಸು, 3 ಟ್ರಿಪ್ ಬರ್ತಾರೆ. ಅದನ್ನೇ ಹಿಂಗೆ ರಿಂಗ್ ರೋಡ್ ಒಳಗೆ ಬಂದು ಒಂದು ಟ್ರಿಪ್ಪು 3 ಟ್ರಿಪ್ ಬಂದು ಹಂಗೆ ಒಂದು ವ್ಯವಸ್ಥೆ ಮಾಡಬೇಕು. ಆಮೇಲೆ ಒಂದು ಟೇಷನ್ ಅಂದರೆ ಟೇಷನಿಗೆ ಕೊಡೋಕ್ಕೆ ಬರೋಲ್ಲ ಗೊತ್ತಿದ್ದಂಗೆ. ಸಂಜೆ ಒಂದು ಹೊತ್ತಾರು ಒಂದು 7 ಗಂಟೆ ಬೀಟ್ಸ್ ಒಂದು ಜೀಪ್ ಬರುತ್ತೆ ರಿಂಗ್ ರೋಡಲ್ಲಿ ಬಂದು ಹೋಗ್ತಾರೆ. ಸ್ವಲ್ಪ ಗಾಂಜಾ ಗಿಂಜಾ ಜಾಸ್ತಿ ಇದೆ ಹುಡುಗರದೆಲ್ಲ. ಒಂದು ರೌಂಡು ಒಂದೊಂದು ಅಪಾರ್ಟ್ಮೆಂಟ್ ಸುತ್ಕೊಂಡು ಹೋಗಂಗೆ ಅದೊಂದು. ಆಮೇಲೆ ಸ್ಟ್ರೀಟ್ ಲೈಟ್ ನಮ್ಗೆ ಏನಂದ್ರೆ ಅದು ಗ್ರಾಮಾಂತರ ಮೇಲೆ ಕೇಳಬೇಕು, ನಮ್ಗೆ ಅಲ್ಲಿಂದನೂ ಲೈಟ್ ಇಲ್ಲ ಅಣ್ಣ ರೋಡಲ್ಲಿ. ಇಲ್ಲಿ ಹಂಪಿನ ಕಟ್ಟೆ ಇಲ್ಲಿ ಬರೋವರೆಗೂ ಲೈಟ್ ಇಲ್ಲ, ನಮ್ಗೆ ಇಲ್ಲಿ ಒಳಗಡೆ ಇದೆ. ರಾತ್ರಿ 8 ಗಂಟೆ 9 ಗಂಟೆ ಹೆಣ್ಮಕ್ಳು ಕೆಲಸ ಮುಗಿಸ್ಕೊಂಡ್ ಬರೋರು ಇದ್ದಾರೆ, ಅದಕ್ಕೋಸ್ಕರ ಅದೊಂದು ದೊಡ್ಡ ಸಮಸ್ಯೆ ಇದೆ. ಆಮೇಲೆ ಇನ್ನೂ ಸಣ್ಣ ಪುಟ್ಟ ಸಮಸ್ಯೆ ಇದೆ, ಅದೆಲ್ಲ ನಿಮಗೆ ಗೊತ್ತಿದೆ. ನೀವು ಭಾರಿ ಮಾಡೋಣ.
ಈಗ
620 ಕೊಟ್ಟಿದ್ದೀವಿ. ಅದರಲ್ಲಿ 288 ಬ್ಯಾಂಕ್ ಲೋನ್ ಆದಂಗೆ ಕೊಡ್ತಾ ಇದೀವಿ ಕೀನ. ಕೀ ಹ್ಯಾಂಡ್ ಓವರ್.
ಅಲ್ಲಪ್ಪ, ನಿಮ್ಗೆಲ್ರಿಗೂ ಕೀ ಸಿಕ್ಕಿದೆಯಾ? ಮನೆ ಬೀಗ ಸಿಕ್ಕಿದೆ.
20.
620ರಲ್ಲಿ ಉಳಿದಿದ್ದ್ಯಾಕೆ ಕೀ ಕೊಟ್ಟಿಲ್ಲ?
ಬ್ಯಾಂಕ್ ಲೋನ್ ಆಗಿಲ್ಲಲ್ಲ ಸರ್.
ಯಾಕಾಗಿಲ್ಲ?
4,27,000. ಅದನ್ನು ಪ್ರೋಸೆಸ್ ಮಾಡ್ತಾನೆ ಇದ್ದೀವಿ ಈಗ. ಬ್ಯಾಂಕ್ ಲೋನ್ ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಅವ್ರ ಸಮಸ್ಯೆನಾ ಬ್ಯಾಂಕ್ನವ್ರ ಸಮಸ್ಯೆನಾ?
ಇಲ್ಲ, ಬ್ಯಾಂಕಿಂದನೂ ಕೂಡ ಬ್ಯಾಂಕಿಂದು ಪ್ರಾಬ್ಲಮ್ ಆಗ್ತದೆ.
ಡಾಕ್ಯುಮೆಂಟೇಶನ್ ಆಗಿಲ್ಲ ಇನ್ನು.
ಡಾಕ್ಯುಮೆಂಟೇಷನ್ನು ಬ್ಯಾಂಕಿಂದನೂ ಪ್ರಾಬ್ಲಮ್ ಆಗ್ತದೆ. ಬೆನಿಫಿಷರಿ ನಾವು ಹೇಳಿದ ಟೈಮಿಗೂ ಬರಲ್ಲ, ಹಂಗಾಗಿ ಅದು ಸಮಸ್ಯೆ ಆಗ್ತದೆ.
ಬೆನಿಫಿಷರಿ ದಾಖಲೆಗಳನ್ನು ಕೊಡ್ತಾ ಇಲ್ಲ, ಬ್ಯಾಂಕ್ನವ್ರು ಸಿಬಿಲ್
ಸರಿ, ದಾಖಲೆ
ಈಗ ಒಂದು ಕೆಲಸ ಮಾಡಿ, 288 ಬಿಟ್ಬಿಟ್ಟು ಇನ್ನು 620 ಹೇಳ್ತಿದ್ದೀರಲ್ಲ, ಆ 620ರದ್ದು ಪಟ್ಟಿ ಕೊಡಿ ಜಿಲ್ಲಾಧಿಕಾರಿಗಳ
ಇಲ್ಲ.
ಸರ್.
ಕಚೇರಿ.
ಸರ್, ಇಲ್ಲ, 288 ಸೇರ್ಕೊಂಡು 620.
ಹೌದಪ್ಪ, 620ರಲ್ಲಿ 288 ಬಿಟ್ಬಿಡಿ, ಇವ್ರಿಗೆ ಕೊಟ್ಟಿದ್ದೀರಾ.
ಹಾಂ, ಹೌದು, ಸರಿ.
ಇನ್ನು ಉಳಿದಿದ್ದ ಮನೆಗಳದ್ದು ಪಟ್ಟಿ ಕೊಟ್ಟರೆ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ನಾನು ಬ್ಯಾಂಕ್ನವರು ಅಲ್ಲೇ ಕರೆಸ್ತೀನಿ.
ಹಾಂ.
ಆ ಮನೆ ಯಾರು ಕೀ ಕೊಡಬೇಕಲ್ಲ ಅವ್ರನ್ನೂ ಅಲ್ಲೇ ಕರೆಸಿ ಅವ್ರು ಲೋನ್ ಕೊಡಿಸೋಂಥ ವ್ಯವಸ್ಥೆಗಳು ಮಾಡೋದು.
ಹಾಂ ಸರ್, ಹಾಂ ಸರ್,
ಗೋವಿಂದಾಪುರ ಎಲ್ಲ ಜನಗಳೆಲ್ಲ ಕೂತಿದ್ದಾರೆ ಇಲ್ಲಿ.
ಹಾಂ ಸರ್,
ಒಂದು ಎರಡು ಮೂರು ಸಣ್ಣ ಸಣ್ಣ ಸಮಸ್ಯೆಗಳಿದೆ, ಅದನ್ನು ಇಮ್ಮಿಡಿಯೇಟ್ ನೀವು ಅಟೆಂಡ್ ಮಾಡ್ಬೋದು.
ಹಾಂ ಸರ್,
ನಂಬರ್ 1, ಇಲ್ಲಿಗೆ 288 ಮನೆಗೆ ಕೀ ಕೊಟ್ಟಾಗಿದೆ. ಆ ಮನೆಗೆ ಓಡಾಡೋರಿಗೆ ಬಸ್ ವ್ಯವಸ್ಥೆ ಇಲ್ಲ, ಮಕ್ಕಳು ಶಾಲೆಗೆ ಹೋಗೋದಕ್ಕೆ.
ಹಾಂ ಸರ್, ಹಾಂ ಸರ್,
ಅದು ನೀವೊಂದು ಮಾತು ಕರೆದು ಹೇಳಿದ್ರೆ ಇದು ಮುಗಿಯುತ್ತೆ. ನಂಬರ್ 1.
ಹಾಂ ಸರ್,
ನಂಬರ್ 2, ಮೇಯ್ನ್ ರೋಡಿಗೆ ಲೈಟ್ ಇಲ್ಲ, ಹೆಣ್ಮಕ್ಳೆಲ್ಲ ರಾತ್ರಿ ಓಡಾಡೋದು ತುಂಬ ಕಷ್ಟ ಆಗ್ತಾಯಿದೆ.
ಹಾಂ ಸರ್,
ಎರಡನೇದು.
ಹಾಂ ಸರ್.
ಮೂರನೇದು, ಇಲ್ಲಿ ಮನೆಗಳಂತೂ ಬಂದಿರೋದ್ರಿಂದ ಮೇಲ್ಛಾವಣಿ ಖಾಲಿ ಇರೋದ್ರಿಂದ ಏನು ಅಕ್ರಮ ಸಂಬಂಧಗಳೆಲ್ಲ ಸಿಕ್ಕಾಪಟ್ಟೆ ನಡೀತಾ ಇದೆ. ಯಾರು ಬಂದು ಕುಡಿದು ಗಿಡಿದು ಮಾಡ್ತಾರೆ, ಒಂದು ಸೆಕ್ಯೂರಿಟಿ ಕೊಡಬೇಕು.
ಗಾಂಜಾ.
ಹಾಂ ಹಾಂ ಓಕೆ ಸರ್, ಓಕೆ sir.
ಇದು ಮೂರು ಇಮಿಡಿಯೇಟ್ ಗಮನ ಕೊಡಬೇಕಾದ್ದು ಒಂದು.
ಹಾಂ ಸರ್.
ಎರಡನೇದು, ಮನೆ ಕಂಟ್ರಾಕ್ಟ್ ಮಾಡ್ತಾ ಇರೋ ಜನನೂ ಇಲ್ಲೇ ಇದ್ದಾರೆ, ಕಂಟ್ರಾಕ್ಟರ್ಸ್ ಇದ್ದಾರೆ, ನಿಮ್ಮ ಆಶ್ರಯ ಸಮಿತಿ ಅಧಿಕಾರಿಗಳು ಇಲ್ಲಿದ್ದಾರೆ. ಮೇಡಮ್ ಈಗ ತಾನೇ ನಂದೊಂದು ಯಾವುದೋ ಮೀಟಿಂಗ್ ಮುಗೀತು ಸರ್, ನಾನು ನೆಕ್ಸ್ಟ್ ಮೀಟಿಂಗಲ್ಲಿ ಸಿಗ್ತೀನಿ ಸರ್ ಅಂತ ಹೇಳಿದ್ದಾರೆ.
ಹಾಂ ಸರ್.
ಸೊ ಅದಕ್ಕೆ ಅದೇ ಹೇಳಿದ್ರು, ಈಗ ಮುಗೀತು ಅಂದರೆ ಆಯ್ತು, ಇರಲಿ, ತೊಂದರೆ ಇಲ್ಲ.
ಹೌದು ಸರ್, ಅವ್ರು ಸ್ಮಾರ್ಟ್ ಸಿಟಿದೇನೋ ಮೀಟಿಂಗ್ ಇದೆ ಅಂತ ಸರ್ ಇವತ್ತು.
ನಾನೇ ಈಗ ಅವರು I mean July 15ನೇ ತಾರೀಕೊಳಗೆ 650
ಹಾಂ ಸರ್.
240
ಇನ್ನು
620 ಆದಮೇಲೆ ಆಲ್ರೆಡಿ ಇನ್ನೂ ಆಕ್ಯುಪೈ ಆಗಿಲ್ಲ.
ಈ ಜೂನ್ 15ಕ್ಕೆ ಎಷ್ಟು ಕೊಡ್ತೀಯಪ್ಪ?
July July.
July ಹದಿನೈದಕ್ಕೂ ಅದು 240 ಸರ್, 240.
July 15 ಎಷ್ಟು ಕೊಡ್ತೀಯಾ? ಇನ್ನು 240 ಮನೆ ಕೊಡ್ತೀನಿ ಅಂತ ಅವ್ರು ಒಪ್ಕೋತಾ ಇದ್ದಾರೆ.
ಹಾಂ ಸರ್, ಹಾಂ ಸರ್.
ನಿಮ್ಮ ಎದುರಿಗೇನೆ ಅಲ್ಲಿ ನಾನು ಲಾಟ್ರಿ ಎತ್ಸೋದಕ್ಕೆ ವ್ಯವಸ್ಥೆ ಮಾಡಿಸಿ ಅವ್ರಿಗೆ ಕೊಟ್ಟು ಕಳಿಸ್ಬಿಡ್ಬೋದು ಇನ್ನೂ 240 ಮನೆಗೆ. ಇನ್ನು 650 ಮನೆಗಳಿಗೆ ಅವರು ಡಾಕ್ಯುಮೆಂಟು ಇವ್ರು ಕೊಡೋಕ್ಕೆ ತಯಾರಿದು, ಬ್ಯಾಂಕ್ನವ್ರಿಗೂ ಇವ್ರಿಗೂ ಸ್ವಲ್ಪ ಸಮಸ್ಯೆ ಇದೆ.
ಹಾಂ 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 ಸರ್.
ಸೊ 15 ಸಾಧ್ಯವಾದರೆ ನಾವು ನಿಮಗೆ 4 ಅಥವಾ 5 ನೀವು ಫ್ರೀ ಇದ್ದರೆ ನೀವೇ ಆ ಬ್ಯಾಂಕ್ನವ್ರಿಗೆ ಒಂದು ಮೀಟಿಂಗ್ ಕರಿಬೇಕಾಗತ್ತೆ.
ಹಾಂ ಸರ್. ಸರ್ ಅದೇ ನೀವು ಇವತ್ತೇನು ಲಿಸ್ಟ್ ಔಟ್ ಮಾಡಿದ್ರಲ್ಲ ಸರ್, ಒಂದು ಲೆಟರ್ ಹೆಡಲ್ಲಿ ತಾವು ಕೊಟ್ಬಿಡಿ ಸರ್. ಅದು ನಾನು ಇವರಿಗೆ ಕಮಿಷನರ್ಗೆ ಮತ್ತು ಯಾರು ಸಂಬಂಧಪಟ್ಟವರಿಗೆ ಇನ್ಸ್ಟ್ರಕ್ಷನ್ಸ್ ನಾನು ಕೊಟ್ಬಿಡ್ತೀನಿ ಸರ್ ಅವರಿಗೆ ಒನ್ ಬೈ ಒನ್.
ಹಾಂ, ಅಲ್ಲ, 5th ನೀವು 5ನೇ ತಾರೀಕು ನಿಮ್ಗೆ ಆಗ್ಬೋದಾ?
ಸರ್ ಸದ್ಯಕ್ಕೆ ನೋಡಿ ಹೇಳ್ತೀನಿ ಸರ್, ಒಂದು 5 ನಿಮಿಷ ಸರ್, ನೋಡಿ ಹೇಳ್ತೀನಿ ಸರ್.
ಆಯ್ತು, ತೊಂದರೆ ಇಲ್ಲ. ನಾನು ನೀವು ನೋಡಿ ಹೇಳಿ, ಅರ್ಧ ಗಂಟೆ ಬಿಟ್ಟು ನಾನು ಫೋನ್ ಮಾಡ್ತೀನಿ. 5ನೇ ತಾರೀಕು ಆದರೆ ಟೆಂಟೇಟಿವ್ ನನಗೆ, ನಾನು ಅವತ್ತು ಸ್ವಲ್ಪ ಫ್ರೀ ಇದ್ದೀನಿ, ಅದಕ್ಕೆ
ಹಾಂ ಸರ್.
ಆಮೇಲೆ ಒಂದು ಡ್ರಾಫ್ಟ್ ಕಳಿಸ್
ಸರ್ ಇದು ನಾನು ನೋಡಿ ಹೇಳ್ತೀನಿ ಸರ್ ತಮಗೆ ಅದು ಏನಿದೆ ಇಶ್ಯೂ.
ಆಗ್ಬೋದು ಆಗ್ಬೋದು ಆಗ್ಬೋದು.
ನಮ್ಮ ಮನೆಗೆ ಕಳಿಸ್.
ಹಾಂ ಸರ್.
ಇನ್ನೊಂದು ನೀವು ಗಮನಿಸಬೇಕಾಯ್ತು ಅಂತಂತಂದರೆ, ಇಲ್ಲಿ ಇವ್ರು ಮಾಡ್ತಾ ಇದ್ದಾರೆ, ಭಾಳ ಸ್ಲೋ ಆಗ್ತಾ ಇದೆ ಕೆಲಸ.
ಹಾಂ ಸರ್.
ಇದು ಇಷ್ಟೊತ್ತಿಗೆ ಈ ಸ್ಕೀಮೇ ಮುಗಿದೋಗ್ಬೇಕಾಗಿತ್ತು.
ಸರಿ ಸರ್, ಸರಿ ಸರ್. ನಾನು
ಅಲ್ಲಿಗೆ ಇನ್ನೊಂದು ನೀವು ಕರೆಸ್ಬೇಕಾದ್ದು ಅಂತಂದರೆ, ತುಂಗಾ ನದಿಯಿಂದ ನಾನು ರೂರಲ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ತುಂಗಾ ನದಿಯಿಂದ ಈ ಜಾಗಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಟೆಂಡರ್ ಕರೆದು ಕೆಲಸ ಎಲ್ಲ ಶುರು ಮಾಡಿ ಮುಗಿಸ್ಬೇಕಾಗಿತ್ತು ಒಂದು ವರ್ಷಕ್ಕೆ.
ಹಾಂ ಸರ್.
ಆದರೆ ಇನ್ನೂ 4 ಕಿಲೋಮೀಟರ್ ದೂರದಲ್ಲೇ ಇದೆ ಪೈಪ್ಲೈನ್, ಇನ್ನೂ ತನಕ ಇಲ್ಲಿ ಬಂದಿಲ್ಲ.
ಹಾಂ ಸರ್, ಹಾಂ ಸರ್.
ನಾನು ಅದಕ್ಕೋಸ್ಕರ ನೀವು ಹೇಳಿದ ಸರಿ ಇದೆ, ಏನೇನು ಕೆಲಸಗಳಾಗಬೇಕು ಅಂತ ಇವ್ರ ಹತ್ರ ನೋಟ್ ಮಾಡಿಕೊಂಡು ನಾನು ಟೆಂಟೇಟಿವ್ 5ನೇ ತಾರೀಕಾದರೆ ನಾನು ಒಂದು ಮೀಟಿಂಗ್ ನಿಮ್ಮ ಟೈಮ್ ನೋಡ್ಕೊಂಡು ನಾನು ಮೀಟಿಂಗ್ ಫಿಕ್ಸ್ ಮಾಡ್ತೀನಿ.
ಸರಿ ಸರ್. ಹಾಂ ಹಾಂ ಸರ್. ಆಯ್ತು ಸರ್, ಅದನ್ನ ಕುತ್ಕೊಂಡು ಮಾತಾಡೋಣ ಸರ್. ಅದು ಸರ್ ಅದೇ ನಾನು ಕಮಿಷನರ್ ಅವರಿಗೂ ಇನ್ಫಾರ್ಮ್ ಮಾಡ್ತೀನಿ ಸರ್, ತಮ್ಮ ಜೊತೆ ಒಂದು ಡಿಸ್ಕಷನ್ ಮಾಡಕ್ಕೆ ಹೇಳ್ತೀನಿ ಸರ್.
ಒಂದು ಎರಡನೇದು, ನಾನು ಈ ಕಳೆದ ಅಸೆಂಬ್ಲಿ ಎಲೆಕ್ಷನ್ ಮುಗಿದ ನಂತರ ಜಮೀರ್ ಅಹಮದ್ ಹತ್ರನೂ ಕೂಡ ಮಾತಾಡಿ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಮಾಡಿದೆ ನಾನು.
ಹಾಂ ಸರ್.
ಅವರು ಅದಕ್ಕೆ ಬೇಕಾದೆಲ್ಲ ಮಾಡಿಕೊಡ್ತೀನಣ್ಣ ಅಂತ ಅವ್ರು ಹೇಳಿದರು. ಆದರೆ ಎಲೆಕ್ಷನ್ನು ಅದು ಇದು ಬಂದಿದ್ದಕ್ಕೋಸ್ಕರ ಪಾಪ ಅವ್ರು ಬರೋಕ್ಕಾಗಲಿಲ್ಲ.
ಹಾಂ ಸರ್. ಹಾಂ
ನಾನು ಅವ್ರಿಗೂ ಮಾತಾಡ್ತೀನಿ, ಯಾವತ್ತು ಬರ್ತಾರೆ ಅಂತ ನೋಡಿಕೊಂಡು ಅವ್ರನ್ನೂ ಇನ್ನೂ ಇದಕ್ಕೆ ಏನು ಬೇಕೋ ಬಳಸ್ಕೋಬೇಕಾಗತ್ತೆ.
ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು ಸರ್, ನೋಡೋಣ ಸರ್. ಆಯ್ತು.
ನಾನು ಆಮೇಲೆ ಮಾತಾಡ್ತೀನಿ. ನೀವು 5ನೇ ತಾರೀಕು ಅನುಕೂಲ ಆದರೆ ಆ ಕೆಇಬಿನವ್ರು ಕರೆಸ್ಬೇಕಾಗತ್ತೆ, KSRTC ಕರೆಸ್ಬೇಕಾಗತ್ತೆ, ಆಮೇಲೆ ಯಾರು ಕರೆಸ್ಬೇಕು ಅಂತ ತಿಳಿಸ್ತೀನಿ.
ನೋಡೋಣ ಸರ್. ಹಾಂ ಸರ್. ಸರ್ ಇದು ಆಶ್ರಯ ಸಮಿತಿ ಆಗಿರೋದ್ರಿಂದ ಸರ್, ಅವ್ರ ಅಧ್ಯಕ್ಷರು ಇಟ್ಕೊಂಡೆ ಮಾಡ್ಬೇಕಾಗತ್ತೆ ಸರ್ ಅದನ್ನ.
ಆಗ್ಬೋದು. ಅದೇ
ನಾವು ಅವ್ರದ್ದು ಟೈಮ್ ಎಲ್ಲ ನೋಡ್ಕೊಂಡು ಮಾಡೋಣ ಸರ್.
ಅಲ್ಲ, ಆಮೇಲೆ ಅಸೆಂಬ್ಲಿ ಶುರು ಆಗುತ್ತೆ.
ಅದಕ್ಕೆ ಸರ್, ತಾವು ಇಬ್ರು ಅವರಿಬ್ರು ಇಬ್ರು ಮಾತಾಡ್ಕೊಂಡು ಸರ್, ಯಾವತ್ತೊಂದ್ ದಿವಸ ಅಂತ ಹೇಳಿದ್ ಬೇಕಾದ್ರೆ ಯಾವತ್ತು ನೋಡೋಣ ಸರ್.
ಆಯ್ತು ಆಯ್ತು ಆಯಿತು. ನಾನು MLA ಅವ್ರಿಗೂ ಮಾತಾಡ್ತೀನಿ.
ಇಲ್ಲಾಂದ್ರೆ yes sir, yes
ಇಲ್ಲ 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 ಇಲ್ಲ, ಮಾತಾಡ್ತೀನಿ. MLA ಅವ್ರಿಗೂ ಮಾತಾಡ್ತೀನಿ ನಾನು.
yes sir, yes sir.
ಮಾತಾಡಿಕೊಂಡು ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ಅವ್ರನ್ನೂ ಇಟ್ಕೊಂಡು ಮೀಟಿಂಗ್ ಮಾಡೋಣ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್,
ನಂಬರ್ 1. ನಂಬರ್ 2, ಜಮೀರ್ ಅಹಮದ್ ಒಂದ್ಸರಿ ಬಂದರೆ ಸ್ವಲ್ಪ ಫಾಸ್ಟ್ ಆಗುತ್ತೆ. ನಾನು ಅವ್ರಿಗೂ ಮಾತಾಡ್ತೀನಿ.
ಆಯ್ತು ಸರ್, ಆಯ್ತು ಸರ್. ಅದನ್ನ ತಾವು ಕರೀರಿ ಸರ್, ಅದು ಯಾವಾಗಿದ್ರು ಮಾಡೋಣ ಸರ್, ಏನು ತೊಂದರೆ ಇಲ್ಲ ಸರ್.
ಓಕೆ, ಆಯ್ತು ಆಯ್ತು, ರೈಟ್ ರೈಟ್, ನಮಸ್ಕಾರ.
ಓಕೆ ಸರ್, ಓಕೆ, ನಮಸ್ತೆ.